ಅದ್ಯಾಕೋ ಏನೋ Trinity Metro ನಿಲ್ದಾಣ ನೂರೆಂಟು ಸಮಸ್ಯೆಗಳನ್ನ ತಂದೊಡ್ತಾ ಇದೆ. ನಿನ್ನೆ ಮೊನ್ನೆವರೆಗೂ ಬೀಮ್ನಲ್ಲಿದ್ದ ಬಿರುಕು ಪ್ರಯಾಣಿಕರಿಗೆ ಭಯ ಹುಟ್ಟಿಸಿತ್ತು. ಇದೀಗ ಅದೇ ಬೀಮ್ ಕರೆಂಟ್ ಶಾಕ್ ಕೂಡ ಕೊಡ್ತಾ ಇದೆ.
ಕೆಲ ದಿನಗಳವರೆಗೂ ಮೆಟ್ರೋ ಟ್ರೈನ್ ಅಂದ್ರೆ ಸಾಕು ಮುಗಿಬೀಳ್ತಿದ್ದ ಪ್ರಯಾಣಿಕರು ಇತ್ತೀಚೆಗೆ ಮೆಟ್ರೋ ಅಂದ್ರೆ ಸಾಕು ಮಾರು ದೂರ ಹೋಗ್ತಿದ್ದಾರೆ. ಹೈ ಸ್ಪೀಡ್ನಲ್ಲಿ ಹೋಗ್ತಿದ್ದ ಮೆಟ್ರೋ ಟ್ರೈನ್ ಟ್ರಿನಿಟಿ ನಿಲ್ದಾಣದಲ್ಲಿ ಮಾತ್ರ ಒಳ್ಳೆ ಜಟಕಾ ಬಂಡಿ ರೀತಿ ನಿಂತು ನಿಂತು ಹೋಗ್ತಿದೆ. ಇದು ಬಿಎಂಆರ್ಸಿಎಲ್ ಅಧಿಕಾರಿಗಳನ್ನು ಬೆಚ್ಚಿ ಬೀಳಿಸಿದೆ. ಬೀಮ್ ಬಿರುಕಿನಿಂದ ಕಟ್ಟಾಯ್ತಾ ಕರೆಂಟ್ ವೈರ್. ಟ್ರಿನಿಟಿಯಿಂದ ಎಂಜಿ ರೋಡ್ ಮೆಟ್ರೋ ಮಾರ್ಗದ ಬೀಮ್ನಲ್ಲಿ ಕಾಣಿಸಿಕೊಂಡ ಬಿರುಕು ಬಿಎಂಆರ್ಸಿಎಲ್ ಅಧಿಕಾರಿಗಳಿಗೆ ದೊಡ್ಡ ತಲೆನೋವಾಗಿತ್ತು. ಈ ಸಮಸ್ಯೆ ಸರಿಪಡಿಸಲು ಅಧಿಕಾರಿಗಳು ಹಗಲು ರಾತ್ರಿ ವರ್ಕ್ ಮಾಡ್ತಿದ್ದಾರೆ. ಆದ್ರೀಗ ಬಿರುಕು ಬಿಟ್ಟ ಪಿಲ್ಲರ್ ಮೇಲಿದ್ದ ಎಲೆಕ್ಟ್ರಿಕಲ್ ಲೈನ್ ಡ್ಯಾಮೇಜ್ ಆಗಿರೋದು ಅಧಿಕಾರಿಗಳ ನಿದ್ದೆಗೆಡಿಸಿದೆ. ಪಿಲ್ಲರ್ ನೂರ ಐವತ್ತೈದರ ಮೇಲೆ ಬೀಮ್ ಬಿರುಕುಗೊಂಡು ಒಂದ್ ಕಡೆ ವಾಲಿದೆ. ಇದರಿಂದ ಅದರ ಮೇಲಿದ್ದ ವಿದ್ಯುತ್ ತಂತಿ ಕಟ್ಟಾಗಿದೆಯಂತೆ. ಹೀಗಾಗಿ ನಮ್ಮ ಮೆಟ್ರೋ ರೈಲಿಗೆ ಬೇಕಾದ ಸಮರ್ಪಕ ವಿದ್ಯುತ್ ಸರಬರಾಜು ಆಗದೆ ನಿನ್ನೆ ಮೊನ್ನೆ ಟ್ರಿನಿಟಿ ಮಾರ್ಗದ ರೈಲುಗಳು ಹದಿನೈದು ನಿಮಿಷ ನಿಂತಲ್ಲೇ ನಿಂತಿದ್ವು. ಇತ್ತ ತಜ್ಞರು ಕೂಡ ಬೀಮ್ನಿಂದಲೇ ಪ್ರಾಬ್ಲಮ್ ಅಂತಿದ್ದಾರೆ.
ಇದರಲ್ಲಿ ಡಿ ಸಿ ಪವರ್ ಏನು ಅವ್ರು ಏನಾದರೂ ಯೂಸ್ ಮಾಡ್ತಾಯಿದ್ರೆ ಪ್ಲಸ್ಸು ಮೈನಸ್ಸು ಸರ್ಕ್ಯೂಟ್ಸು ಆ ರೀತಿ ಏನೋ ಸರ್ಕ್ಯೂಟು ಪ್ಲಸ್ಸು ಮೈನಸ್ ಹೋಗಿ ಕಂಪ್ಲೀಟ್ ಆದ್ರೇ ಟ್ರೈನ್ ಮೂವ್ ಆಗೋದು. ಇದರಲ್ಲಿ ಏನಾದರೂ ಡಿಸ್ಕನೆಕ್ಟ್ ಅಥವಾ ಫಾಲ್ಟ್ ಇದ್ದರೆ ಟ್ರೈನ್ ಸ್ಟಾಪ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಈ ಈ ಪ್ರಕಾರ ಏನಂದರೆ ಲೈನ್ ಟು ಗ್ರೌಂಡ್ ಫಾ ಫಾಲ್ಟು ಬಂದಿರ್ಬೋದು, ಅಥವಾ ಲೈನ್ ಟು ಲೈನ್ ಫಾಲ್ಟು ಬಂದಿರ್ಬೋದು, ಅಥವಾ ಅವ್ರ ಮೇಂಟೆನೆನ್ಸ್ನಲ್ಲಿ ಏನಾದರೂ ಮೋಸ್ಟ್ಲಿ ನಿರ್ಲಕ್ಷ್ಯತನ ತೋರಿಸಿರ್ಬೋದು ಅನ್ಸುತ್ತೆ.
ಸದ್ಯ ಈ ಸಮಸ್ಯೆಗೆ ಮೂಲ ಕಾರಣ ಏನು ಎಂಬ ಬಗ್ಗೆ ಇನ್ನಷ್ಟು ಪರಿಶೀಲನೆ ನಡೀತಿದೆ. ಆದರೆ ಪ್ರತಿದಿನ ಬಿಎಂಆರ್ಸಿಎಲ್ ಅಧಿಕಾರಿಗಳು ಪ್ರತಿಯೊಂದು ಮೆಟ್ರೋ ಪಿಲ್ಲರ್ಗಳ ತಪಾಸಣೆ ಮಾಡಬೇಕು. ಇನ್ನು ಈ ಬಗ್ಗೆ ಬಿಎಂಆರ್ಸಿಎಲ್ ಅಧಿಕಾರಿಗಳನ್ನ ಕೇಳಿದ್ರೆ ಈ ಸಮಸ್ಯೆಗಳನ್ನ ಮೂರ್ನಾಲ್ಕು ದಿನಗಳಲ್ಲಿ ಸರಿಪಡಿಸ್ತೀವಿ ಅಂತಿದ್ದಾರೆ.
ಅದು ನಿನ್ನೆ ಆಗಿರುವ ಸಮಸ್ಯೆ, ಅದು ನಮ್ಮ ಸಿಗ್ನಲಿಂಗ್ ಏನು ಎಲೆಕ್ಟ್ರಿಕ್ ಸಪ್ಲೈ ಏನಿದೆ ಅದರಲ್ಲಿ ಸಮಸ್ಯೆ ಇತ್ತು. ಮತ್ತೆ ಅದಕ್ಕೆ ನಮ್ಮ ಟ್ರಿನಿಟಿ ಸ್ಟೇಷನ್ ಅಲ್ಲಿ ಏನ್ ಸಮಸ್ಯೆ, ಅದಕ್ಕೇನು ಸಂಬಂಧ ಇಲ್ಲ. ಮೂರ್ನಾಲ್ಕು ದಿವಸದಲ್ಲಿ ಗೊತ್ತಾಗ್ತೈತೆ.
ಒಟ್ಟಾರೆ ಮೆಟ್ರೋ ಪಿಲ್ಲರ್ನಲ್ಲಿ ಕಂಡ ಮಹಾಬಿರುಕು ಮೆಟ್ರೋ ಪ್ರಯಾಣಿಕರನ್ನ ಬೆಚ್ಚಿ ಬೀಳಿಸಿರುವುದಂತೂ ಸುಳ್ಳಲ್ಲ. ಮೆಟ್ರೋ ಆಫೀಸರ್ಸ್ ಕೂಡಲೇ ಕ್ರಮ ತೆಗೆದುಕೊಳ್ಳದಿದ್ರೆ ಮತ್ತೆ ರೈಲು ಎಲ್ಲೆಲ್ಲಿ ನಿಂತುಕೊಳ್ಳುತ್ತೋ ಆ ದೇವರಿಗೆ ಗೊತ್ತು. Kiran, T V nine, Bengaluru.